ಶಿವ್ ನಾರಾಯಣ್ ಗುರುದೇವ್ ಪೀಠಿನೇ ನಿಜವಾದ ಗುರು ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸ್ತೀನಿ. ಸೊ ನಾನು ಇಂಗ್ಲೀಷ್ ಕ್ಲಿಪ್ದು ಇದನ್ನು ನಾನು ಮುಂದೆ ವಿಡಿಯೋದಲ್ಲಿ ಹಾಕ್ತೀನಿ, ಇವಾಗ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಸೊ ನಾನು ಗುರುದೇವಂಗೆ ಇಂಟರ್ವ್ಯೂ ಮಾಡೋನು ಕೇಳ್ತಾನೆ, ಏನಂತ, ಇದು ಪಾಸ್ಪೋರ್ಟ್ ಬಗ್ಗೆ, ಚಿಪ್ಪದು ಬಗ್ಗೆ. ಅದು ಪಾಸ್ಪೋರ್ಟ್ ಬಗ್ಗೆ ಗುರುದೇವ್ ಹೇಳ್ತಾರೆ, ಪಾಸ್ಪೋರ್ಟಲ್ಲೇ ಇರಬಾರ್ದು ಮೊದಲಾಗಿ. ಯಾಕೆ ಬೇಕು? ಫಸ್ಟ್ ಆಫ್ ಆಲ್ ಅದು ನಿಜ ಅಲ್ವಾ? ಪಾಸ್ಪೋರ್ಟ್ ಯಾಕೆ ಬೇಕು? ಇದು ಪಾಸ್ಪೋರ್ಟಲ್ಲೂ ಬಯೋಮೆಟ್ರಿಕ್ಸ್ ಇದ್ದರೆ ಅದಿನ್ನೂ ಪ್ರಿಸನ್ ಕಾಲೋನಿ ಮಾಡುತ್ತೆ, ಪ್ರಿಸನ್ ಆಗಿ ಮಾಡುತ್ತೆ. ಇಲ್ಲಿಂದ ನಾವು ಇಲ್ಲಿಂದ ಈ ಭೂದೇವಿಗೆ ಇಲ್ಲಿಂದ ಅಲ್ಲಿ ಜಾಗಕ್ಕೆ ಸುತ್ತಾಡೋಕ್ಕೆ ಪಾಸ್ಪೋರ್ಟ್ ಯಾಕಪ್ಪ ಬೇಕು ಅಲ್ವಾ? ಆದರೆ ಪಾಸ್ಪೋರ್ಟ್ ಮಾಡಿದ್ದಾರೆ. ಅದು ಏನಂದರೆ ಅದು ನಾವು ಜನಗಳು ಅದನ್ನು ಅಕ್ಸೆಪ್ಟ್ ಮಾಡಿದ್ದೀವಿ ಪಾಸ್ಪೋರ್ಟು ಎಲ್ಲ. ಅದು ಬೇರೆ, ಆ ಬಯೋಮೆಟ್ರಿಕ್ಸ್ನು ಅಕ್ಸೆಪ್ಟ್ ಮಾಡ್ತಾಯಿದ್ದೀವಿ. ಏನಕ್ಕಂದರೆ ಇವಾಗ ಇವರು ಈ ಪಾಸ್ಪೋರ್ಟೆಲ್ಲ ಮಾಡಿರೋರೆಲ್ಲ ನೋಡ್ತಿದ್ದಾರೆ, ಏನೋ ಜನ ಏನಾದರೂ ರಿವೋಲ್ಟ್ ಮಾಡ್ತಾರಾ ಅಂತ. ಈಗಿನ ಸೋ ಕಾಲ್ಡ್ ಟ್ರೂತ್ ಸೀಕರ್ಸ್ ಎಲ್ಲ ಇವಾಗ ಇದ್ರ ಮೇಲೆ ರಿವೋಲ್ಟ್ ಮಾಡಬೇಕಾದ್ರೆ ಯಾರೂ ಮಾಡ್ತಿಲ್ಲ. ಪಾಸ್ಪೋರ್ಟು ಮತ್ತು ಬಯೋಮೆಟ್ರಿಕ್ಸ್ನ ಒಪ್ಕೊತಿದ್ದಾರೆ ಅದನ್ನು. ಸೊ ಆಮೇಲೆ ಏನಂದರೆ ಇವಾಗ ಚಿಪ್ಪು ನೀವೆಲ್ಲ ಕೇಳಿರ್ತೀರ, ಇವಾಗ ರೀಸೆಂಟಾಗಿ ಚಿಪ್ಪು ತಲೆ ಮೇಲೆ ಹಾಕೋದು. ಸೊ ಇದೆಲ್ಲ ಕೆಟ್ಟದು, ಚಿಪ್ಪೆಲ್ಲ ಹಾಕೋಬಾರ್ದು ಅಂತಲೇ ನಾನು ಗುರುದೇವ ಅಲ್ಲಿ ಹೇಳ್ತಾರೆ. ಯಾಕಂದರೆ ಇವಾಗ ಈ ಚಿಪ್ ಹಾಕ್ಕೊಂಡ್ರೆ ಏನಾಗುತ್ತೆ, ನೀವು ಒಂದು ಸತಿ ನೀವು ಈ ಚಿಪ್ಪು ಗಿಪ್ಪು ಏನಾದರೂ ಹಾಕ್ಕೊಂಡ್ರೆ ಇವ್ರ ಮಾತು ಕೇಳಿ ನೀವು ಇವ್ರ ಕಂಟ್ರೋಲಲ್ಲಿ ಇರ್ತೀರ. ಇವ್ರ ಕಂಟ್ರೋಲಲ್ಲಿ ಇದ್ದಾದ್ರಿಂದ ಆಚೆ ಬರೋದೆಲ್ಲ ತುಂಬ ಕಷ್ಟ ಆಗುತ್ತೆ. ಇವ್ರ ಕಂಟ್ರೋಲಲ್ಲಿ ಇವ್ರ ಕೈಲಿ ಹಿಡ್ದಿದ್ದಲ್ಲಿ ಇಟ್ಕೊಂಡ್ಬಿಡ್ತೀರ. ಮತ್ತು ನೀವು ಮತ್ತು ಅದರಿಂದ ಏನು ಅಂದರೆ ಕರ್ಮ, ನೀವು ಈ ಜನ್ಮದಲ್ಲೂ ಈ ರಕ್ತ ಮಾಂಸದ ಶರೀರದಲ್ಲೂ ನೀವು ಕಷ್ಟ ಅನುಭವಿಸ್ತೀರ, ಬ್ಯಾಡ್ ಕರ್ಮ ಬರುತ್ತೆ. ಅದೊಂದಿಲ್ಲ, ನೀವು ಸತ್ತ ಆಮೇಲೂ ನಿಮ್ಮ ಆ ಸ್ಪಿರಿಟ್ ಆತ್ಮ ಇದೆಯಲ್ಲ ಅದನ್ನು ಅನುಭವಿಸುತ್ತೆ. ಯಾಕಂದರೆ ಈ ಚಿಪ್ಪನ್ನು ಹಾಕ್ಕೊಂಡ್ರೆ ನೀವು ಸ್ಪಿರಿಟ್ ಕೋಹರೆನ್ಸ್ ಅಂತ ಇರುತ್ತಲ್ಲ, ಅದನ್ನು ಶಕ್ತಿ ಅಂತ ಅಂದ್ಕೊಳ್ಳಿ, ಅದನ್ನು ಲೂಸ್ ಮಾಡ್ಕೊತೀರ, ಕಳ್ಕೊತೀರ, ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಬೇಡ ಅನ್ಬೇಕು. ಈಗ ಸೋ ಕಾಲ್ಡ್ ಇವಾಗ ಮೂವೀಸಲ್ಲಿ ಇವಾಗ ಟ್ರಾನ್ಸ್ಫಾರ್ಮರ್ಸು ಮತ್ತು ಈ ಐರನ್ ಮ್ಯಾನ್ ಮೂವಿಯಲ್ಲಿ ಇವಾಗ ಐರನ್ ಮ್ಯಾನು ಇವಾಗ ಒಂದು ಇದು ಹಾಕ್ಕೊತಾನೆ, ಏನೋ ಒಂದು ಹಾರ್ಟ್ ಥರ ಚಿಪ್ಪು, ಇದು ತಲೆಗೆ ಇಲ್ಲ ಕೈಗೆ ಚಿಪ್ಗಳು ಹಾಕೋತಾನೆ, ಅದೆಲ್ಲ ತೋರಿಸ್ತಿದ್ದಾರೆ, ಫ್ಯಾಂಟಸೈಸ್ ಮಾಡ್ತಿದ್ದಾರೆ ಹಾಕ್ಕೊಳ್ಳಿ ನೀವು ಅಂತ. ಬಟ್ ಅದೆಲ್ಲ ತುಂಬ ಕೆಟ್ಟದು. ಇದೆಲ್ಲ ಚಿಪ್ ಗಿಪ್ ಹಾಕೋಬೇಡಿ. ಹ್ಯೂಮನ್ ಟೆಕ್ನಾಲಜಿ ಪರಮಾತ್ಮ ಕೊಟ್ಟಿರೋದೇ ದೊಡ್ಡದಿದು, ಅದಕ್ಕಿಂತ ಸುಪೀರಿಯರ್ ಟೆಕ್ನಾಲಜಿ ಏನು ಈ ಹ್ಯೂಮನ್ ಬಾಡಿ. ಸೊ ಈ ಚಿಪ್ಪೆಲ್ಲ ಹಾಕೋಬೇಡಿ. ಮತ್ತು ಇದು ಪಾಸ್ಪೋರ್ಟೆಲ್ಲ ಮಾಡಬೇಕಾಯಿತು ಅಂತ ನನ್ನ ಗುರುದೇವ್ ಇದರಲ್ಲಿ ಹೇಳ್ತಾರೆ. ಸೊ ಶಿವನಾರಾಯಣ್.
ಸೊ ಶಿವ್ ನಾರಾಯಣ್.